ನಮಸ್ಕಾರ ಸ್ನೇಹಿತರೆ, ಇವತ್ತು ಬಾಗಲಕೋಟೆ ಜಿಲ್ಲೆ ಅದು ಜಮಖಂಡಿ ತಾಲೂಕು ತುಂಗಳ ಎಂಬ ಗ್ರಾಮದಲ್ಲಿ ಎತ್ತಿನ ಜಾತ್ರೆ ಆಗುತ್ತೆ. ಈ ಜಾತ್ರೆ ಎಷ್ಟು ದಿವಸ ನಡೀತೆ ಏನಂತ ಈಗ ಅಣ್ಣವರಿಂದ ಮಾಹಿತಿ ಪಡೆಯೋಣ. ಫಸ್ಟು ಇಲ್ಲಿ ಅಣ್ಣವರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ತಮ್ಮ ಹೆಸರು ಅಣ್ಣ?
ನಮಸ್ತೆ ಅಣ್ಣ.
ಆ ಕಡೆ ತಿರುಗಿ.
ನಮ್ಮ ಹೆಸರು ಆನಂದ್ ಜಮಖಂಡಿ ಅಂತ, ಈ ಮಾಳಿಂಗೇಶ್ವರ ದೇವಸ್ಥಾನದ ಟ್ರಸ್ಟ್ ಕಮಿಟಿಯ ಕಾರ್ಯದರ್ಶಿ.
ಹಾಂ
ಇದು ನಾವು ಮಾಡ್ತಾ ಬಂದಿರೋದು ಈಗ ದನಗಳ ಜಾತ್ರೆ ಪ್ರತಿ ವರ್ಷ ಅವತ್ರ ಅಮಾವಾಸ್ಯೆ ದಿವಸ ನಡೀತಾ ಇತ್ತು.
ಹಾಂ ಸರ್.
ಈ ಸಾರಿ ಏನ್ ಮಾಡಿದೀವಿ ಅಂತಂದ್ರೆ, ಅವತ್ರ ಅಮಾವಾಸ್ಯೆ ದಿವಸ ಮತ್ತೊಂದ್ ಕಡೆ ದನಗಳ ಜಾತ್ರೆ ಇರೋದ್ರಿಂದ ಅವತ್ರ ಅಮಾವಾಸ್ಯೆ ಆದ 5 ದಿವಸಕ್ಕೆ ನಾವು ಈ ಜಾತ್ರೆಯನ್ನು ಏರ್ಪಡಿಸಿದ್ವಿ. ಅದಕ್ಕ ಈಗ ಪ್ರತಿ 3 ವರ್ಷದ ಬೌದ್ಧ ಕಾರ್ಯ ಒಂದ್ಸಾರಿ ಮಾಡ್ತೀವಿ ನಾವು. 3 ವರ್ಷಕ್ಕೆ ಒಂದ್ಸಾರಿ ಬೌದ್ಧ ಕಾರ್ಯ ಮಾಡ್ತೀವಿ. ಅದು ಇದು 6ನೇ ಬೌದ್ಧ ಕಾರ್ಯ ಮಾಡ್ತಕ್ಕಂಥದ್ದು ನಾವು.
ಹಾಂ ಸರ್.
ಈ ಸಾರಿ ಏನಾಯ್ತಂದ್ರೆ ಅವತ್ರ ಅಮಾವಾಸ್ಯೆ ದನಗಳ ಜಾತ್ರೆ ವಿತ್ ಇದು ನಮ್ಮ 3ನೇ ವರ್ಷದ ಬೌದ್ಧ ಕಾರ್ಯ ಎರಡು ಸೇರಿ ಈ ಸಾರಿ ಜಾತ್ರೆ ಮಾಡ್ತಾ ಇದ್ವಿ.
ಓಕೆ,
ಅಂದ್ರೆ ಇಲ್ಲಿ ಬಂದಿರತಕ್ಕಂತ ಎಲ್ಲ ಭಕ್ತರಿಗೆ ಹಾಗೂ ದನಗಳ ವ್ಯಾಪಾರಸ್ಥರಿಗೆ, ದನಗಳ ಮಾಲೀಕರಿಗೆ ಪ್ರತಿನಿತ್ಯ ಅನ್ನ ಸಂತರ್ಪಣೆ ಮಾಡ್ತೀವಿ. ಅದ್ರ ಜೊತೆನೆ ದನಗಳಿಗೆ ಅಲ್ಪ ಮೇವಿನ ವ್ಯವಸ್ಥೆ ಕೂಡ ಮಾಡ್ತೀವಿ.
ಮೇಲಿನ ವ್ಯವಸ್ಥೆ ಇದೆ ಸರ್, ನೋಡಿದ್ದೆ ನಿನ್ನೆ, ಎಲ್ಲ ಉಚಿತವಾಗಿ ಕೊಡ್ತಾ ಇದ್ದೀರಾ.
ಮೇವಿನ ವ್ಯವಸ್ಥೆ ಇದೆ ಸರ್, ಉಚಿತವಾಗಿ ಸರ್,
ನೀರು ಮತ್ತು ವಿದ್ಯುತ್ ಎಲ್ಲ ಸವಲತ್ತಿದೆ.
ಎಲ್ಲ ಫ್ರೀ, ಎಲ್ಲ ಫ್ರೀ ಸರ್.
ಓಕೆ,
ಅದ್ರ ಜೊತೆಗೇನೆ ಮತ್ತೆ ಅಲ್ಲಿ ದನಗಳಿಗೆ ಸ್ವಲ್ಪ ಕುಡಿಲಕ್ ನೀರಿನ ವ್ಯವಸ್ಥೆನೆ ಮಾಡಿದೀವಿ ಸರ್.
ನೀರಿನ ವ್ಯವಸ್ಥೆ ಮಾಡಿದ್ದೀರಾ? ಹಾಂ,
ಮತ್ತೆ ದನಗಳಿಗೆ ಏನಾದ್ರೂ ರೋಗ ರುಜಿನಗಳು ಬಂದ್ರೆ ಡಾಕ್ಟರ್ ಸರ ಇದ್ದಾರೆ, ಕ್ಯಾಂಪ್ ಇದೆ ಸರ್, ಅದು ಪಶು ವೈದ್ಯರು ಇರ್ತಾರೆ ಸರ್.
ಕ್ಯಾಂಪ್ ಇದೆ, ಪಶುವೈದ್ಯರು ಇಲ್ಲಿ ಇರ್ತಾರೆ.
ಅದ್ರ ಜೊತೆಗೆ ಈ ಜಾತ್ರೆಯಲ್ಲಿ ಯಾವುದೇ ತಂಟೆಗಳು ಹಾಗೂ ತಕರಾರುಗಳು ಆಗ್ಬಾರ್ದು ಅಂತ ಅಂದ್ಬಿಟ್ಟು ಪೊಲೀಸ್ ಸಿಬ್ಬಂದಿಯವರು ಕೂಡ ಈ ಜಾತ್ರೆಯಲ್ಲಿ ಬಂದಿದ್ದಾರೆ.
ಓಕೆ.
ಆದ ಕಾರಣ ಈ ಪ್ರತಿ ವರ್ಷದಂತೆ ಯಾವ ತರ ಈ ದನಗಳ ಜಾತ್ರೆ ಆಗ್ತಿತ್ತಲ್ಲ, ಅದೇ ರೀತಿ ಈ ಸಲ ಹೆಚ್ಚಿನ ಸಂಖ್ಯೆಯ ದನಗಳು ಕೂಡ ಸೇರ್ತಾ ಇದ್ದಾವೆ ಸರ್.
ಹ್ಞೂ
ಇನ್ನು ಬರ್ತಕ್ಕಂತ ಪ್ರತಿ 3 ವರ್ಷದ ಬೌದ್ಧಕಾರಿ ಅದ್ರ ಒಳಗಡೆನೆ 3 ವರ್ಷ ಬೌದ್ಧಕಾರಿ ಅನ್ನೋದು ನಶಿಸಿ ಹೋಗಿ ಪ್ರತಿ ವರ್ಷನೇ ಬೌದ್ಧಕಾರಿ ಆಗುವಂತ ಚಾನ್ಸಸ್ ಇದೆ ಸರ್. ಈ ಸದ್ಯದ ಸಿಚುವೇಶನ್ ನೋಡ್ಕೊಂಡಿದ್ರೆ
ಓಕೆ ಓಕೆ. ಅಂದರೆ ಇದು ಎರಡನೇ ವರ್ಷ ಜಾತ್ರೆ, ಇದು
ದನಗಳ ಜಾತ್ರೆ 3ನೇ ವರ್ಷ ಸರ್, ಇದು 3ನೇ ವರ್ಷ.
ಮೂರನೇ ವರ್ಷನಾ? ಓಕೆ ಫ್ರೆಂಡ್ಸ್, ಇದು ಮೂರನೇ ವರ್ಷ ಅಂತ ಜಾತ್ರೆ. ಬಾಗಲಕೋಟೆ ಜಿಲ್ಲೆ ಮತ್ತೆ ಜಮಖಂಡಿ ತಾಲೂಕು ತುಂಗಳ ಎಂಬ ಗ್ರಾಮದಲ್ಲಿ ಈ ಜಾತ್ರೆ ಆಗುತ್ತೆ. ಯಾರಾದರೂ ಬರೋದಿದ್ರೆ ಅಣ್ಣ, ಇದು ಈ ಜಾತ್ರೆ ಇನ್ನು ಎಷ್ಟು ದಿವಸ ಇರ್ಬೋದು? ಇವತ್ತು ಸೋಮವಾರ,
ಇವತ್ತು ಸೋಮವಾರ ಸರ್, ಇನ್ನು 7ನೇ ತಾರೀಕು ಶುಕ್ರವಾರ ತನ.
7ನೇ ತಾರೀಕು, 7ನೇ ತಾರೀಕು ಶುಕ್ರವಾರ ಕೊನೆ ಜಾತ್ರೆ ಆಗಿರುತ್ತೆ.
ಹಾ
ಅಲ್ಲಿವರೆಗೂ ನಮ್ಮ ರೈತರು ಯಾರಾದರೂ ಬರ್ಬೇಕಾದ್ರೆ ಬರ್ಬೋದು. ಅಣ್ಣವ್ರೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ? ನಮ್ಮ ದೂರದಿಂದ ಯಾರಾದ್ರೂ ರೈತರು ಬರ್ತಿರ್ತಾರೆ.
ಹೇಳ್ತೀನಿ ಸರ್.
ಹಾಂ ಹೇಳಿ.
ಸರ್ ತಗೊಳ್ಳಿ, 7829194838.
ಓಕೆ, ಸ್ವಲ್ಪ ಈ ಕಡೆ ತೋರಿಸಿ. ಊಟದ ವ್ಯವಸ್ಥೆ ಕೂಡ ಇದೆ.
ಏ ಗಪ್ ಮಾತಾಡ್ಬಾರ್ದಂಗ
ಅಷ್ಟ ಸಕಾಸ ಜೋರ್ಲ್ಯಾಗ ಕಿರಿರಿ ಒಂದಿಟ್ಟು ಕೊಟ್ಟೊಳಗ.
ಸರ್. ಇದು ಮುಂಜಾನೆ 9 ಗಂಟೆಯಿಂದ ರಾತ್ರಿ 9 ಗಂಟೆ ತನಕ ಪ್ರತಿನಿತ್ಯ ಅನ್ನ ಸಂತರ್ಪಣೆ 7ನೇ ತಾರೀಕು ಮಟ್ಟ ಚಾಲು ಇರುತ್ತೆ.
7ನೇ ತಾರೀಕು ಮಟ್ಟ ಕಡೆ ಜಾತ್ರೆ ಮಟ್ಟ ಇರ್ತೀರ ಊಟದ ವ್ಯವಸ್ಥೆ.
7 ಕಂಟಿನ್ಯೂ ಸರ್, Continue sir.
Okay,
ಎಷ್ಟೇ ಭಕ್ತರು ಬಂದ್ರು ಕೂಡ ಯಾರಿಗೆ ಇಲ್ಲ ಅಂತ ಇಲ್ಲ, ಎಲ್ಲರಿಗೂ ಅನ್ನ ಪ್ರಸಾದ.
ಹಾಂ ಹಾಂ, ಎಲ್ಲರಿಗೂ ಸಿಗುತ್ತೆ.
ಬುಧವಾರ ದಿವಸ ಏನೈತಿ ಸರ್, ನಮ್ ಜವಾರಿ ಊಟ ಇದೆ.
ಹಾಂ
ದೇವಸ್ಥಾನ ಎಲ್ಲಾ ಪಲ್ಲಕ್ಕಿಗಳು ಊರಲ್ಲಿ ವಸ್ತಿ ಮಾಡ್ತಾವಲ್ಲ, ಅವತ್ತು ಎಲ್ಲರಿಗೆ ರೊಟ್ಟಿ ಜುನುಕು ನಮ್ ಜವಾರಿ ಸ್ಪೆಷಲ್ ಸರ್ ಅವತ್ತು.
ಹಾಂ ರೀ. ಹಾಂ ಹಾಂ ಹಾಂ
ಅಂದ್ರ ಊರಲ್ಲಿ ಇರ್ತಕ್ಕಂತ ಎಲ್ಲಾ ಭಕ್ತರು ಸೇರಿ ರೊಟ್ಟಿ ಮಾಡ್ಕೊಂಡ್ ತಂದು ಕೊಟ್ಟಿದ್ದಾರೆ ಸರ್ ಇಲ್ಲಿ.
ಓಕೆ ಓಕೆ
ಅದು ಬುಧವಾರ ದಿವಸ ಅಲ್ಲಿ ಊರಲ್ಲಿ ಪ್ರಸಾದ ಇರುತ್ತೆ. ಗುರುವಾರ ಮತ್ತೆ ಇಲ್ಲೇ ಗುಡ್ಡದ ಮೇಲೆ ಇರುತ್ತೆ
ಓಕೆ ಸರ್. ಈಗ ಜಾಸ್ತಿ ಮಟ್ಟದಲ್ಲಿ ರೈತರು ಬಂದಿರ್ತಾರೆ, ಕೆಲವೊಂದು ಬೀಜದ ಹೋರಿಗಳು ಆ ಥರ ಇರುತ್ತೆ. ಆ ಥರ ಏನಾರ ಬಹುಮಾನ ವಿತರಣೆ ಕಾರ್ಯಕ್ರಮ ಏನಾರ ಇರುತ್ತೆ?
ಸರ್. ಪಾಸಿನ ಕಾರ್ಯಕ್ರಮ ಇಟ್ಕೊಂಡಿವಿ ಸರ್.
ಪಾಸಿಂಗ್ ಕಾರ್ಯಕ್ರಮ.
ಅಂದ್ರೆ ಜಾತ್ರಾ ಚಾಂಪಿಯನ್ ಅಂತ ವಿಶೇಷ ಕಾರ್ಯಕ್ರಮ ಇದೆ.
ಹಾಂ ಸರ್.
ಅಂದ್ರೆ ಈ ಜಾತ್ರೆಯಲ್ಲಿ ಯಾವುದೇ ದನಗಳಿರ್ಲಿ, ಆಕಳು ಬತ್ತು ಹೋರಿ ಬತ್ತು, ಜಾತ್ರಾ ಚಾಂಪಿಯನ್ ಅಂದ್ರೆ ಎಲ್ಲದರಲ್ಲಿ ಒಂದ್ ಪಾಸ್ ಮಾಡ್ತೀವಿ ಸರ್.
ಹಾಂ ಸರ್.
ಅಷ್ಟರಲ್ಲಿ ಫಸ್ಟ್ ಸೆಕೆಂಡ್ ಥರ್ಡ್ ಜಾತ್ರಾ ಚಾಂಪಿಯನ್. ಇನ್ನು ಆರಲ್ಲಿ ನಾಲ್ಕಲ್ಲಿ ಎರಡಲ್ಲಿ ಹಾಲಲ್ಲಿ ಆಕಳುಗಳು ವಿತ್ ಅದ್ರ ಜೊತೆನೆ ಹೋರಿಗಳು, ಇವಕ್ಕೂ ಸರ್ ಒಂದು ಪ್ರೈಸ್ ಕೊಡ್ತೀವಿ ಸರ್ ನಾವು.
ಹಾಂ ಸರ್. ಸರ್, ಮೊದಲನೇ ಬಹುಮಾನ ಏನೈತೆ ಅಂತ ಒಂದು ಹೇಳ್ತೀರಾ? ಫಸ್ಟ್ ಸೆಕೆಂಡ್ ಥರ್ಡ್.
ಮೊದಲೇ ಬಹುಮಾನ ಸರ್, ಸರ್ ಹಾಲಲ್ಲಿ 2000 first prize sir, second prize 1000, third prize 500.
ಹ್ಞೂ
ಅದೇ ರೀತಿ ನಾಲ್ಕಲ್ಲಿನೂ ಇದೇ ತರ ಪ್ರೈಸ್ ಐತೆ, ಆರಲ್ಲಿನೂ ಇದೇ ತರ ಪ್ರೈಸ್. ಮತ್ತು ಜೋಡೆತ್ತು ಹೋರಿಗಳೊಳಗ 4 ಸರ್ ಇದು, ಆಕಳ ಒಳಗೂ 4 ಸರ್.
ಜೋಡೆತ್ತು. ಹಾಂ ಓಕೆ.
ಹಾಲಲ್ಲಿ ಎರಡಲ್ಲಿ ನಾಲ್ಕಲ್ಲಿ ಆರಲ್ಲಿ.
ನಮಸ್ಕಾರ ಸ್ನೇಹಿತರೆ, ಇವತ್ತು ತುಂಗಳು ಗ್ರಾಮದಲ್ಲಿ ಬಂದಿದ್ದೇನೆ. ಇಲ್ಲಿ ತುಂಗುಳಲ್ಲಿ ಪ್ರತಿ ವರ್ಷ ಜಾತ್ರೆ ಆಗುತ್ತೆ. ಇದು ತುಂಗಳು ಬಾಗಲಕೋಟೆ ಜಿಲ್ಲೆ ಮತ್ತೆ ಜಮಖಂಡಿ ತಾಲೂಕು ತುಂಗಳು ಎಂಬ ಗ್ರಾಮದಲ್ಲಿ ಜಾತ್ರೆ ಆಗುತ್ತೆ, ಎತ್ತಿನ ಜಾತ್ರೆ. ಇಲ್ಲಿ ಪ್ರತಿ ವರ್ಷ ಎತ್ತಿನ ಜಾತ್ರೆ ಆಗುತ್ತೆ. ಸತತವಾಗಿ 3 ವರ್ಷದಿಂದ ಜಾತ್ರೆ ನಡೀತಾ ಇದೆ. ಈ ವರ್ಷದ ಜಾತ್ರೆಯಲ್ಲಿ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಇಲ್ಲಿ ಬರುವಂತ ರೈತರಿಗೆ ಊಟದ ವ್ಯವಸ್ಥೆ ಇರುತ್ತೆ, ಆಮೇಲೆ ಜಾನುವಾರುಗಳಿಗೆ ಮೇವಿನ ವ್ಯವಸ್ಥೆ ಕೂಡ ಉಚಿತವಾಗಿ ಇರುತ್ತೆ, ಆಮೇಲೆ ವಿದ್ಯುತ್ ಇದೆಲ್ಲ ಕೆಲವೊಂದು ವ್ಯವಸ್ಥೆಗಳು ಇರುತ್ತೆ ಇಲ್ಲಿ ಫ್ರೆಂಡ್ಸ್. ಈಗ ಜಾನುವಾರುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ನಮ್ಮ ರೈತರಿಂದ ಮಾಹಿತಿ ಪಡೋಣ ಬನ್ನಿ ಫ್ರೆಂಡ್ಸ್. ತುಂಗಳ ಎತ್ತಿನ ಜಾತ್ರೆ ಇದು. ಇವತ್ತಿನೂ ಜಾತ್ರೆ ಕೂಡ್ತಾ ಇದೆ. ನಿಮಗೆ ಇನ್ನು ತುಂಬು ಜಾತ್ರೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಇಲ್ಲಿ ಹೆಚ್ಚಾಗಿ ನಿಮಗೆ ಕಿಲಾರಿ ಹೋರಿಗಳು ಮತ್ತು ಕಿಲಾರಿ ಹಸುಗಳು ಇಲ್ಲಿ ನೋಡಲು ಸಿಗುತ್ತೆ. ಇಲ್ಲಿ ಒಂದಿಷ್ಟು ಹೋರಿಗಳಿದೆ, ಏನು ಹೇಳ್ತಾರೆ ಕೇಳೋಣ ಅನ್ನೋರು. ಅಣ್ಣ ನಮಸ್ಕಾರ, ತಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಶಿವಪ್ಪ ಯಲ್ಲಪ್ಪ ಕಜಾನಟ್ಟಿ ರೀ.
ಯಾವ್ರಣ್ಣ ನಿಮ್ಮದು?
ತುಂಗಳ.
ತುಂಗಳು, ಇದೇ ಲೋಕಲ್ದವರಾ?
ಹಾಂ, ಲೋಕ.
ಓಕೆ ಅಣ್ಣ, ಇದು ಎಷ್ಟು ವರ್ಷದಿಂದ ಜಾತ್ರೆ ನಡೀತಾ ಇದೆ ಇಲ್ಲಿ?
3 ವರ್ಷ ಆತ್ರಿ.
3 ವರ್ಷದಿಂದ.
ಹಾಂ,
ಅಣ್ಣ, ಇಲ್ಲಿ ನಮ್ಮ ರೈತರಿಗೆ ಏನೆಲ್ಲ ವ್ಯವಸ್ಥೆ ಇದೆ?
ದನಗಳು ಮೇವು ಕೊಡ್ತಾರ್ರಿ, ಊಟ ಕೊಡ್ತಾರು.
ದನಗಳು ಮೇವು ಉಚಿತನಾ?
ಹಾಂ, ಏನಿಲ್ರಿ.
ಏನ್ ದುಡ್ಡು ಗುಡ್ಡು ಏನ್ ತಗೊಳ್ಳಲ್ಲ, ಉಚಿತ ಗುಡಿ ಕಡೆಯಿಂದನಾ, ಕಮಿಟಿ ಕಡೆಯಿಂದ?
ಹಾಂ ಹಾಂ ರೀ, ಗುಡಿ. ಹಾಂ, ಕಮಿಟಿ.
ಓಕೆ, ಮತ್ತೇನು ವ್ಯವಸ್ಥೆ ಐತಿ ಇಲ್ಲಿ?
ನೀರಿನ ವ್ಯವಸ್ಥೆ ಐತ್ರಿ ಎಲ್ಲ.
ನೀರಿನ ವ್ಯವಸ್ಥೆ ಚೆನ್ನಾಗೈತಾ?
ಹಾಂ, ಚೆನ್ನಾಗಿ.
ಓಕೆ ಅಣ್ಣ, ಇದು ಜಾತ್ರೆ ಇವತ್ತು ಸೋಮವಾರ, ಇವತ್ತಿನಿಂದ ಸ್ಟಾರ್ಟ್ ಆಗುತ್ತಾ?
ಹಾಂ, ಇವತ್ತಿಂದ.
ಇನ್ನೂ ಜನ ಸೇರ್ತಾ ಇದ್ದಾರೆ, ಜನ ಮತ್ತು ದನಗಳು ಬರ್ತಾ ಇವೆ ಇವತ್ತು.
ಹಾಂ ಸರ್. ಹಾಂ, ಶುಕ್ರವಾರ ತಕ ರೀ.
ಶುಕ್ರವಾರ ತನಕ ಲಾಸ್ಟ್ ಅಂತೀರಾ ಫ್ರೆಂಡ್ಸ್?
ಹಾಂ
7ನೇ ತಾರೀಕು ಶುಕ್ರವಾರವರೆಗೂ ಈ ಜಾತ್ರೆ ಕೊನೆ ಜಾತ್ರೆ ಆಗಿರುತ್ತೆ. ಅಣ್ಣ, ಎಷ್ಟು ಊರುಗಳು ತಂದೀರಾ ಈ ಜಾತ್ರೆಯಲ್ಲಿ ಈಗ?
ರೀ.
ಒಂದ್ 20 ಅದಾವ್ರಿ.
20 ತಂದಿದ್ದೀರಾ ನೋಡಿ, 20 ಹೋರಿಗಳು ತಂದಿದ್ದಾರೆ ಇಲ್ಲಿ. ಇವೆಲ್ಲ ನಿಂಬೆನಾ?
ಹಾ, ಇವೆಲ್ಲ ನಮ್ಮ ನೋಡ್ರಿ.
ಅಷ್ಟು ನಿಂಬೆನಾ ಇವು?
ಹಾ ಹಾ, 3 ದಾವಣಿ ಅದಾವ ನೋಡ್ರಿ.
ಎರಡು ದೋಣಿ ಆ ಕಡೆ ಈ ಕಡೆನಾ? ಮೂರು ದೋಣಿನಾ? ಓಕೆ, ಆ ಕಡೆ ಹಿಂದ್ಗಡೆ ಇದು, ಅದೊಂದು ಇದೊಂದು ಮೂರು ದೋಣಿ ಇರುತ್ತೆ. ಅಣ್ಣ, ಇವು ಎಷ್ಟು ವರ್ಷದ ಅಣ್ಣ ಹೋರಿಗಳು?
ಒಂದ್ ವರ್ಷದ ಅದಾವ್ರಿ.
ಒಂದು ವರ್ಷದ. ಇದೇನು ಜವಾರಿನಾ?
ಹಾ, ಜವಾರಿ.
ಜವಾರಿ. ಓಕೆ, ಇದೇನು ವ್ಯಾಪಾರಕ್ಕೆ ತಂದಿರಣ್ಣ?
ಹಾ, ವ್ಯಾಪಾರ.
ಏನು ಹೇಳ್ತೀರಣ್ಣ ವ್ಯಾಪಾರ?
68,000 ಹೇಳ್ತೀರಿ.
ಸ್ವಲ್ಪ ಅಲ್ಲಿ ಬನ್ನಿ.
68,000 ಹೇಳ್ತೀರಿ.
68,000 ಜೋಡಿ.
ಹಾ, ಜೋಡಿ.
ಓಕೆ ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಹಾಂ,
ಅಣ್ಣ, ಈ ಜೋಡಿ ಊರಿ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
60 ಬಂದ್ರೆ ಕೊಡ್ತೀವಿ ನೋಡ್ರಿ.
60,000. ಫ್ರೆಂಡ್ಸ್, ಈ ಜೋಡಿ ಜವಾರಿ ಹೋರಿಗಳು 60,000 ಬಂದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಹೋರಿಗಳಿದೆ, ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ನೀರು ಬಂದ್ರೆ
ಅಣ್ಣ, ಈ ಜೋಡಿ ಏನ್ ಹೇಳ್ತಾ ಇದ್ದೀರಾ?
1.20 ರೀ.
1,20,000. ಇದು ಎಷ್ಟು ವರ್ಷದ ಅಣ್ಣ?
2 ವರ್ಷ.
2 ವರ್ಷ. ಇನ್ನೂ ಹಲ್ ಮಾಡಿಲ್ಲ. ಇದು ಜವಾರಿನಾ?
ಹಾಂ ರೀ,
ಜವಾರಿ. ಅಣ್ಣ, ಗಳೆ ಏನಾರು ರೂಢಿ ಮಾಡಿರಣ್ಣ ಇವಕ್ಕ?
ಎಲ್ಲ ಆಯ್ತು.
ರೂಢಿ ಆಗೈತೆ. ಎರಡು ಕಡೆ ರೂಢಿ ಅದಾವಣ್ಣ?
ಹಾಂ, ಎರಡು ಕಡೆ.
ಓಕೆ ಫ್ರೆಂಡ್ಸ್, ಎರಡು ಕಡೆ ರೂಢಿ ಐತಂತೆ. ಅಣ್ಣ, ಎಷ್ಟು ಬಂದ್ರೆ ಫೈನಲ್ ಬಿಡ್ತೀರಾ ಈ ಜೋಡಿ?
1 ಲಕ್ಷ ರೀ.
1 ಲಕ್ಷ ಬಂದ್ರೆ ಬಿಡ್ತೀರಾ?
ಹಾಂ.
ಫ್ರೆಂಡ್ಸ್, ಈ ಜೋಡಿ ಹೋರಿಗಳು 1 ಲಕ್ಷ ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಜವಾರಿ ಹೋರಿಗಳು ಇದು. ಇದು ಹೋರಿ ಅಣ್ಣ?
ಹ್ಞೂ ಹ್ಞೂ
ಇದೇನ್ ಜೊತೆಗೆ ಬರ್ತದಣ್ಣ ಹೋರಿ?
ಇದು ಜವಾರಿ ಐತ್ರಿ.
ಜವಾರಿನಾ? ಎಷ್ಟು ವರ್ಷದ ಅದಣ್ಣ ಇದು?
ಇದೊಂದು ವರ್ಷದ ಐತಿ.
1 ವರ್ಷದ. ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ 40 ಹೇಳ್ತೀರಿ.
40,000. ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
30 ಬಂದ್ರೆ ಕೊಡಾರ ನೋಡ್ರಿ.
30,000ನಾ? ಓಕೆ ಫ್ರೆಂಡ್ಸ್, ಈ ಊರಿ 30,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಇದು ಆಕಳ ಐತ್ರಿ.
ಅಣ್ಣ, ಈ ಹಸು ಏನು ಹೇಳ್ತಿದ್ರೆ ವ್ಯಾಪಾರ?
ಇದೊಂದು 40,000 ರೀ.
40,000. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಮೂರನೇ ಸುಲಿನ ರೀ.
ಮೂರನೇ ಸೂಲಿಂದ. ಮತ್ತೆ ಗೊಬ್ಬ ಐತೆ ಅಣ್ಣ ಇದು?
ಹಾಂ, ಗಬ್ಬತ್ತಿ 6 ತಿಂಗಳು.
ಎಷ್ಟು ದಿವಸ ಹೋಗ್ಬೋದಣ್ಣ?
6 ತಿಂಗಳು ಐತ್ರಿ. ಇನ್ನೊಂದು 3.
ಇನ್ನೊಂದು 3-3.5 ತಿಂಗಳು ಹೋಗ್ಬೋದು.
ಹಾಂ,
ಓಕೆ ಅಣ್ಣ, ಎಷ್ಟಾದ್ರೂ ಬಿಡ್ತಾರ ಫೈನಲ್?
35 ಬಂದ್ರೆ ಕೊಡ್ಬೇಕು ನೋಡ್ರಿ.
35,000ನಾ? ಫ್ರೆಂಡ್ಸ್, ಈ ಹಸು 35,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಇಲ್ಲಿ ನಮ್ಮ ರೈತರಿಗೆ ಜಾತ್ರೆಗೆ ಬಂದಂತ ರೈತರಿಗೆ ಮೇವು ಉಚಿತವಾಗಿ ಕೊಡ್ತಾ ಇದ್ದಾರೆ ಕಮಿಟಿ ಕಡೆಯಿಂದ. ಕಾಕ, ನಿಮ್ಮ ಹೆಸರು?
ವೆಂಕಪ್ಪ ರೀ.
ವೆಂಕಪ್ಪ.
ಹ್ಞೂ ರೀ.
ಓಕೆ, ಇಲ್ಲಿ ಮೇವು ನಿಮ್ಗೆ ಫ್ರೀಯಾಗಿ ಕೊಡ್ತಾವ್ರ ಕಾಕ?
ಹಾಂ.
ಫ್ರೀಯಾಗಿ ಕೊಡ್ತಾವ್ರೆ ರೈತರಿಗೆ.
ಹಾಂ.
ಓಕೆ, ಇಲ್ಲಿ ಏನೇನು ವ್ಯವಸ್ಥೆ ಇದೆ ಕಾಕ ನಿಮ್ಮ ರೈತರಿಗೆ?
ಊಟದ್ದು, ಮೇವಿಂದು, ನೀರಿಂದು ಎಲ್ಲ ಯಾವತ್ತು.
ಎಲ್ಲ ವ್ಯವಸ್ಥೆ ಐತೆ.
ಹ್ಞೂ ರೀ.
ಓಕೆ ಫ್ರೆಂಡ್ಸ್, ಎಲ್ಲ ತೋರಿಸ್ತಾ ಇದ್ದೀನಿ. ಇಲ್ಲಿ ಬರುವಂಥ ಜಾತ್ರೆಗೆ ರೈತರಿಗೆ, ಎತ್ತುಗಳಿಗೆ, ಜಾನುವಾರುಗಳಿಗೆ ಮೇವಿನ ವ್ಯವಸ್ಥೆ ಕೂಡ ಇದೆ, ನೀರಿನ ವ್ಯವಸ್ಥೆ ಕೂಡ ಇದೆ, ಆಮೇಲೆ ವಿದ್ಯುತ್ ವ್ಯವಸ್ಥೆ ಕೂಡ ಇದೆ ಇಲ್ಲಿ. ಕಾಕ, ಇನ್ನು ಎಷ್ಟು ದಿವಸ ಇರುತ್ತೆ ಜಾತ್ರೆ ಇದು? ಶುಕ್ರವಾರ ತನಕ. 5 ದಿವಸ.
ಆಯ್ತು, ಶುಕ್ರವಾರ ತನಕ ಇರ್ತೈತೆ ರೀ.
ಶುಕ್ರವಾರ ತನಕ.
ಹ್ಞೂ.
ಶುಕ್ರವಾರ ಮುಗೀತ್ರಿ.
ಹಾಂ.
ಓಕೆ
ಅಪ್ಪ ಮೈಕ್ ಚಾಲು ಮಾಡೋಣ.
ಫ್ರೆಂಡ್ಸ್, ಈ ಬೆಳಗ್ಗೆ ನಮ್ಮ ರೈತರಿಗೆ ಮೇವು ಕೊಡ್ತಾ ಇದ್ರು. ಮೇವಿನ ವಿಡಿಯೋ ನಿಮ್ಮಲ್ಲಿ ತೋರಿಸಿದೆ. ಇಲ್ಲಿ ಎತ್ತುಗಳು ಇಷ್ಟೆಲ್ಲ ತೋರಿಸಿದೆ ಆಗಲೇ. ಮತ್ತೆ ಇಲ್ಲಿಂದ ಕಂಟಿನ್ಯೂ ಮಾಡೋಣ. ಅಣ್ಣ, ಈ ಜೋಡಿ ಊರುಗಳು ಏನು ಹೇಳ್ತಾರ? ಅಣ್ಣ, ಈ ಜೋಡಿ ಊರಿ ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
80,000.
80,000.
ಹ್ಞೂ.
ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದಾರೆ ಅಣ್ಣವರು. ಈ ಥರ ಎತ್ತುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9731956938.
9731956938. ನಿಮ್ಮ ಹೆಸರಣ್ಣ?
Shivappa Yallappa Kajanatti.
Shivappa. ಎಲ್ಲ ಫ್ರೆಂಡ್ಸ್, ಇಲ್ಲೊಂದಿಷ್ಟು ಊರುಗಳಿದೆ, ಅಣ್ಣವ್ರು ತಂದಿದ್ದಾರೆ. ಇಷ್ಟೆಲ್ಲ ಊರುಗಳು ತಂದಿದ್ದಾರೆ. ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಓಕೆ, ನಿಮ್ಮ ಹೆಸರಣ್ಣ?
ನನ್ನ ಹೆಸರು ಗೋವಿಂದ ತೊಂಗೊಳ್ರಿ.
ಯಾವ್ರಣ್ಣ? ತುಂಗಳು ಇಲ್ಲಿ ಲೋಕಲ್ದವರಾ?
ಹಾಂ, ಲೋಕಲ್.
ಓಕೆ, ಎಷ್ಟು ಜೋಡಿ ತಂದ್ರಣ್ಣ ಅಲ್ಲಿ ಜಾತ್ರೆಯಲ್ಲಿ?
ಇವು ಯಾವ ಜೋಡಿ?
ಎರಡು ಜೋಡಿ ತಂದಿದ್ದೀರಾ? ಓಕೆ, ಏನು ಹೇಳ್ತೀರಣ್ಣ ಈ ಜೋಡಿ?
ಜೋಡಿ 80 ಹತ್ತು.
ಇದೊಂದು ಜೋಡಿನಾ?
ಹ್ಞೂ.
80,000. ಇದೆಷ್ಟು ವರ್ಷದ ಅಣ್ಣ ಕರು?
ಇವು 2 ವರ್ಷ.
2 ವರ್ಷ ಒಳಗವ?
ಹ್ಞೂ.
ಓಕೆ, ನಾ ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಇವು 75.
75. ಈ ಜವಾರಿ ಜಾತಿನಾ?
ಹಾಂ.
ಓಕೆ, ಗಳೆ ಏನಾರು ರೂಢಿ ಮಾಡಿರಣ್ಣ? ಇನ್ನೂ ಇಲ್ಲ. ಓಕೆ, 70 ಬಂದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಜೋಡಿ ಊರುಗಳು 70,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಸಿಂಗಲ್.
ಫ್ರೆಂಡ್ಸ್, ಇದೊಂದು ಊರಿ ಸಿಂಗಲ್ ಇದೆ. ಇದೇನು ಹೇಳ್ತಾರೆ ಕೇಳೋಣ ವ್ಯಾಪಾರ. ಅಣ್ಣ, ಈ ಊರಿ ವ್ಯಾಪಾರ ಏನು ಹೇಳ್ತೀರಾ?
ಇದು 65 ಹೇಳ್ತೀನಿ.
65,000. ಇದೇನು ಜೊತೆಗೆ ಬರ್ತದಣ್ಣ? ಇದು ಜವಾರಿನಾ?
ಇದು ಕಿಲಾರಿ ಬರ್ತದೆ.
ಸ್ವಲ್ಪ ಕ್ಲಿಯರ್ ಮಿಕ್ಸ್ ಆಯ್ತಾ?
ಹ್ಞೂ.
ಓಕೆ, ಗಳೆ ಏನಾರು ರೂಢಿ ಮಾಡಿರಣ್ಣ?
ಇನ್ನು ಕಾಳು ಕಟ್ಟಿದ್ವಿ.
ಅಷ್ಟೇ ಕೊಳ ಕಟ್ಟಿರ? ಚಕಡಿ ಗಿಗಡಿ ಹೋಗ್ತಾವ?
ಹಾಂ.
ಎರಡು ಕಡೆ ರೂಢಿ ಅದ, ಒಂದ್ ಕಡೆ ಅಣ್ಣ?
ಎರಡು ಕಡೆ.
ಎರಡು ಕಡೆ ಐತೆ. ಅಣ್ಣ, ಎಷ್ಟಾದ್ರೂ ಬಿಟ್ಟಿದ್ರ ಫೈನಲ್?
ಮನೆಯಿಂದ 50 50.
50,000. ಫ್ರೆಂಡ್ಸ್, ಈ ಊರಿ 50,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಹೆಸರು?
ಹೆಸರು ಗೋವಿಂದ.
ಓಕೆ, ಗೋವಿಂದ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಊರುಗಳಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ತುಂಗಳು ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಹನುಮಂತ.
ಹನುಮಂತ. ಯಾವ್ರು?
ತೊಂಗಳ.
ಇದೇ ಲೋಕಲ್ ಅವರಾ?
ಹಾಂ.
ಓಕೆ, ಎಷ್ಟು ಜೋಡಿ ತಂದಿರಣ್ಣ ಇಲ್ಲಿ? ಎರಡು ಜೋಡಿನಾ?
ಇವು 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 ಐದು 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 ನಮ್ಮ ನೋಡ್ರಿ.
ಐದು ನಿಂಬೆನಾ?
ಹಾಂ.
ಓಕೆ, ಐದು ಊರುಗಳು ತಂದಿದ್ದಾರೆ ಇಲ್ಲಿ. ಎರಡು ಜೋಡಿನಾ ಅಥವಾ ಸಿಂಗಲ್ ಸಿಂಗಲ್ ಆಯ್ತಾವ ಇವು?
ಜೋಡಿದಾವ.
ಜೋಡಿ ಅದಾವ.
ಹಾಂ.
ಈ ಜೋಡಿ ಏನ್ ಹೇಳ್ತೀರಿ ಕಾಕ?
ಜೋಡಿ 75 ಆಯ್ತು.
75,000. ಓಕೆ, ಎಷ್ಟು ವರ್ಷ ಅದಾವ್ರಿ ಊರುಗಳು?
ಒಂದು 2 ವರ್ಷದಲ್ಲ.
2 ವರ್ಷದವಾ?
ಹ್ಞೂ.
ಓಕೆ, ಸ್ವಲ್ಪ ಈ ಕಡೆ ಬರ್ರಿ ಅಣ್ಣ. ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಅವು 65 ಬಂದ್ರೆ ಕೊಡ್ತೀವಿ.
65. ಗಳೆ ಏನಾರು ರೂಢಿ ಮಾಡಿರಣ್ಣ?
ಜೋಡಿ ಎರಡು ಕಡೆ ಎರಡು ಕೊಡು.
ಎರಡು ಕಡೆ ರೂಢಿ ಅದಾವ? ಏನ್ ಚಕಡಿ ಗಿಕಡಿ ಹೋಗ್ತಾವ?
ಎಲ್ಲ
ಚಕಡಿ ಗಳೆ ಎಲ್ಲ ಹೋಗ್ತಾವ?
ಎಲ್ಲ ಕೊಳ ಕಟ್ಟಿದ್ವಿ.
ಕೊಳ ಕಟ್ಟಿದ್ದೀರಾ?
ಹಾಂ.
ಓಕೆ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
65.
65. ಫ್ರೆಂಡ್ಸ್, ಇವು ಜೋಡಿ ಹೋರಿಗಳು 65,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಹೋರಿಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಈ ಜೋಡಿ ಅಣ್ಣ
ಅವು.
ಇದೆ ರೀ, ಇದು ಒಂಟಿ ಐತಾ?
ಹಾಂ.
ಓಕೆ, ಇದು ಒಂಟಿ ಐತೆ ಅಂತೆ. ಇದು ಜವಾರಿನಾ ಅಣ್ಣ?
ಹಾಂ.
ಎಷ್ಟು ವರ್ಷದ ಐತಣ್ಣ ಅದು?
ಅದು 1.5 ವರ್ಷ.
1.5 ವರ್ಷದ. ಏನು ಹೇಳ್ತೀರಣ್ಣ ವ್ಯಾಪಾರ?
ಅದು 35 ಹೇಳ್ತೀವಿ.
35,000. ಓಕೆ. ಆ ಗಾಯ ರೂಢಿ ಐತೆ ಏನಿಲ್ಲ?
ಇಲ್ಲ, ಹೊಡಿಲ್ಲ.
ಇನ್ನೂ ರೂಢಿಲ್ಲ.
ಹೊಡಿಲ್ಲ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
30 ಬಂದ್ರೆ ಬಿಡ್ತೀವಿ.
35. ಫ್ರೆಂಡ್ಸ್ 30?
30 ಬಂದ್ರೆ ಬಿಡ್ತೀವಿ. ಹ್ಞೂ.
ಓಕೆ ಫ್ರೆಂಡ್ಸ್, ಈ ಓರಿ ಸಿಂಗಲ್ ಇದೆ, ಒಂಟಿ ಓರಿ 30,000 ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ಎರಡು ಜೋಡಿನ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಇದೆ. ಈ ಜೋಡಿ ಏನ್ ಹೇಳ್ತಾರೆ ಕಾಕ ಅವ್ರು ಕೇಳೋಣ. ಕಾಕ, ಈ ಜೋಡಿ ಏನ್ ಹೇಳ್ತಿದ್ರ?
ಜೋಡಿ 1.30.
1,30,000. ಓಕೆ, ಎಷ್ಟು ವರ್ಷದ ಅದಾವ್ರಿ ಇವು?
ಇವು ಒಂದು 2 ವರ್ಷ ಇದ್ದಾವಲ್ಲ.
2 ವರ್ಷದ ಒಳಗದಾವ.
ಹಾಂ.
ಓಕೆ, ಗಳೆ ಏನಾರು ರೂಢಿ ಮಾಡಿರಾ?
ಎಲ್ಲ ಹುಡಿದೀವಿ.
ರೂಢಿ ಎರಡು ಕಡೆ ರೂಢಿ ಇದಾವ?
ಎರಡು ಕಡೆ.
ಓಕೆ, ಎರಡು ಕಡೆ ರೂಢಿ ಐತಂತೆ ಓರಿಗಳು. ಇದು ಜವಾರಿಗೆ ಬರ್ತಾವ ಕಾಕ?
ಹಾಂ, ಜವಾರಿ.
ಜವಾರಿ. ಕಾಕ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್ ಜೋಡಿ?
ಅವು ಒಂದ್ರ ಮ್ಯಾಲ ಬಂದ್ರೆ ಬಿಡ್ತೀವಿ.
ಒಂದ್ರ ಮೇಲೆ ಎಷ್ಟಾರು ಬರಲಿ ಬಿಡ್ತೀರಾ?
ಹಾಂ.
ಫ್ರೆಂಡ್ಸ್, ಈ ಜೋಡಿ ಹೋರಿಗಳು 1 ಲಕ್ಷದ ಮೇಲೆ ಬಂದ್ರೆ ಬಿಡ್ತಾರಂತೆ. ಇಷ್ಟೆಲ್ಲ ಹೋರಿಗಳು ತೋರಿಸಿದ್ದು ನಿಮ್ಗೆ. ಕಾಕೋರು ತಂದಿದ್ದಾರೆ ಇಲ್ಲಿ ತುಂಗಳ ಜಾತ್ರೆಯಲ್ಲಿ. ಕಾಕ, ನಿಮ್ಮ ಹೆಸರು?
ಹನುಮಂತ್.
ಹನುಮಂತ. ನಿಮ್ಮ ಮೊಬೈಲ್ ನಂಬರ್?
988 02 ಮತ್ತು 02 ಮತ್ತು 02 758.
988 02 ಮತ್ತೆ 02 758.
ಹಾಂ.
ಓಕೆ ಫ್ರೆಂಡ್ಸ್, ತುಂಗಳ ಎತ್ತಿನ ಜಾತ್ರೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇವತ್ತು ಫಸ್ಟ್ ತುಂಬೋ ಜಾತ್ರೆ ಇದು. ಇನ್ನು ಶುಕ್ರವಾರದವರೆಗೆ ಇರುತ್ತೆ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳು ತಂದಿದ್ದಾರೆ ಬ್ರದರ್ ತುಂಗಳ ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ರಾಜೂರ್ ಸರ್.
ಯಾವ್ರಣ್ಣ ನಿಮ್ಮದು?
ಯಲಡಿಗ್ರಿ ಸರ್.
ಎಲ್ಲಡಿಗೆ ಯಾವ ತಾಲೂಕು?
ಅಥಣಿ ತಾಲೂಕು ಸರ್.
ಅಥಣಿ ತಾಲೂಕು, ಬೆಳಗಾವಿ ಜಿಲ್ಲೆನಾ?
ಹಾಂ ರೀ ಸರ್.
ಓಕೆ, ಎಷ್ಟು ಜೋಡಿ ತಂದಿರಣ್ಣ ಈ ಜಾತ್ರೆಯಲ್ಲಿ, ತುಂಗಳ ಜಾತ್ರೆಯಲ್ಲಿ?
ನಾಲ್ಕು ಜೋಡ್ ಅವ್ರ ಸರ್.
4 ಜೋಡಿ.
ಹಾಂ ರೀ ಸರ್.
ಓಕೆ, ಈ ಎರಡು ಜೋಡಿನಾ?
ಹಾಂ, ಇವು ಎರಡು ಜೋಡಿ ಸರ್.
ಇದೊಂದು ಜೋಡಿನಾ?
ಹಾಂ ರೀ ಸರ್.
ಏನು ಹೇಳ್ತೀರಣ್ಣ ಜೋಡಿ?
ಇವು ಜೋಡಿಗೆ 1.35 ರೀ.
1,30,000, 35,000.
ಹಾಂ ರೀ, 35 ಸರ್.
ಅಲ್ಲಿನಾಗೇನವ್ರು?
ಆರಲ್ಲಿ ನಾಲ್ಕಲ್ಲಿ ಇದಾವೆ ಸರ್.
ಆರಲ್ಲು ನಾಲ್ಕಲ್ಲು. ಗಳಕ್ಕೆ ಹೆಂಗವಣ?
ಬೆಳಗ್ಗೆ ಫುಲ್ ಖಾತ್ರಿ ಅದಾರ ಸರ್.
ಫುಲ್ ಖಾತ್ರಿ ಅದಾವ. ಎರಡು ಕಡೆ ರೂಢಿ ಅದಾವಣ?
ಎರಡು ಕಡೆ ರೂಢಿ ಅದಾರ ಸರ್.
ಅಣ್ಣ ಎಷ್ಟಾದ್ರೂ ಬಿಡ್ತಾರ ಫೈನಲ್?
ಏನು ಬೈಟಕ್ಕೆ ಕೂತ್ ಬಳಕ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತು.
ಒಂದು 5,000 ಹೆಚ್ಚು ಕಮ್ಮಿ ಆಗುತ್ತಂತೀರಾ?
ಹಾಂ ರೀ ಸರ್.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳಿದೆ, ಬ್ರದರು ತಂದಿದ್ದಾರೆ ಇಲ್ಲಿ. ಏನು ಹೇಳ್ತಾರೆ ಕೇಳೋಣ. ಈ ಜೋಡಿ ಏನು ಹೇಳ್ತಾರಣ್ಣ?
1.20 ರೀ ಸರ್.
1,20,000.
ಹಾಂ ರೀ ಸರ್.
ಇವೇನು ಹಲ್ ಮಾಡ್ಯಾವ್ರಿ?
ಒಂದು ಹಲ್ಲು ಹಚ್ಚಿತ್ರಿ ಸರ್, ನಾವು ಒಂದು ಹಚ್ಚಿಲ್ಲ ರೀ ಸರ್.
ಯಾವ್ದಲ್ಲ ಹಲ್ ಮಾಡೈತ್ರಿ?
ಅದು ಮಾಡಿತ್ರಿ ಸರ್.
ಇವೆಲ್ಲ ಹಲ್ ಮಾಡೈತಾ?
ಹಾಂ ರೀ ಸರ್.
ಇದನ್ನು ಹಲ್ ಮಾಡಿಲ್ಲ.
ನಾ ಇಲ್ಲ ರೀ ಸರ್.
ಓಕೆ, ಏನು ಹೇಳ್ತಾರಣ್ಣ ವ್ಯಾಪಾರ?
ವ್ಯಾಪಾರ ಸರ್ 1.20 ರೀ.
1,20,000.
ಹಾಂ ರೀ ಸರ್.
ಗಳ ಏನಾರು ರೂಢಿ ಮಾಡಿರಣ್ಣ?
ರೂಢಿ ಅದಾರ ಸರ್.
ಎರಡು ಕಡೆ ರೂಢಿ ಅದಾವ?
ಎರಡು ಎರಡು ಕಡೆ ರೂಢಿ ಅದಾರ.
ಓಕೆ ಫ್ರೆಂಡ್ಸ್, ಎರಡು ಕಡೆ ರೂಢಿ ಇದೆ ಅಂತೆ.
20,000 ಸರ್.
1,20,000.
ಹಾಂ ರೀ.
ಅಣ್ಣ ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಏನು ಸರ್, ಹೆಚ್ಚು ಕಡಿಮೆ ಬೈಟಿಗೆ ಕೂತ್ ಬೀಳ್ಕೊಂದು 10,000 ಕಡಿಮೆ.
ಒಂದು ಅಂದಾಜು ಹೇಳ್ಬೇಕು.
ಒಂದು 1.10 ಆತು ಸರ್.
ಹಾಂ ಓಕೆ, 1,10,000.
10,000.
ಫ್ರೆಂಡ್ಸ್, ಈ ಜೋಡಿ ಹೋರಿಗಳು 1,10,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಸಿಂಗಲ್ ಎತ್ತಿದೆ, ಏನು ಹೇಳ್ತಾರೆ ಕೇಳೋಣ.
ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದಾರೆ. ಅಣ್ಣ, ನೀವು ರೈತರ?
ವ್ಯಾಪಾರ ಸರ್.
ವ್ಯಾಪಾರದವರು.
ಹಾಂ ಸರ್.
ಓಕೆ ಅಣ್ಣ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ರಾಜು ನಿಂಗಪ್ಪ ಮುಗ್ದುಂಡ್ರಿ ಸರ್.
ಹಾಂ ಸರ್.
ಊರು ಎಲ್ಲಡಿಗಿರಿ.
ಹಾಂ ರೀ.
ಮೊಬೈಲ್ ನಂಬರ್ 8971806764.
8971806764.
Okay sir.
ಆವಾಗಲೇ ಒಂದಿಷ್ಟು ಎತ್ತುಗಳು ತೋರಿಸಿದ್ದೇನೆ, ಇವು ಕೂಡ ಅಣ್ಣವ್ರಂತೆ. ಈ ಜೋಡಿ ಏನು ಹೇಳ್ತಾರಣ್ಣ?
ಇವು ಜೋಡಿ ಸರ್ 1.45 ರೀ ಸರ್.
1,40,000.
ಹಾಂ ರೀ ಸರ್.
ಓಕೆ, ಏನಲ್ಲಿ ಅವರು?
ಏನಾಯ್ತು ಸರ್?
ಹಲ್ಲು
ಅಲ್ಲಿ ಬಾಯ್ಗುಡಿ ಅವ್ರು ಸರ್.
ಸೋ ಮಾಡ್ಯಾವ.
ಸೌಂಡ್ ಮಾಡ್ಯಾರ.
ಗಳಕ್ಕೆಲ್ಲ ಹೆಂಗವಣ?
ಖಾತ್ರಿ ಅದಾವ ಸರ್ ಫುಲ್.
ಖಾತಿರಿ ಅದಾವ.
ಹಾಂ ರೀ.
ಬೈಕ್ ಸವ ಮಾಡ್ಯಾವಣ.
ಬಾಯ್ ಸೌಂಡ್ ಫುಲ್ ಖಾತ್ರಿ ಅದಾರ ಸರ್.
ಗಳಕ್ಕೆ ಹೆಂಗವ್ರಿ ಇವ? ಎರಡು ಕಡೆ ರೂಢಿ ಅದಾವ.
ಎರಡು ಕಡೆ ರೋಡ್ ಅದಾರ ಸರ್.
ಓಕೆ, ಇಲ್ಲಿ ಏನಾರು ನಮ್ಮ ರೈತರು ಎತ್ತುಗಳು ತಗೊಂಡ್ಮೇಲೆ ಇಲ್ಲಿ ಗಳೆ ಕಟ್ಟಿ ನೋಡ್ಬೋದಾ?
ನೋಡ್ಬೋದ್ರಲ್ಲ ಸರ್, ನೋಡ್ಬೋದು ಫುಲ್ ಹಾಂ ರೀ, ಓಡಾಡಿ ನೋಡಿ ಮಾಡಿ ಒಯ್ಬೋದ್ರ.
ನೋಡಿ ಮಾಡಿ ಒಯ್ಬೋದು, ಹುಡಿಯಾಡಿ ನೋಡಿ ಒಯ್ಬೋದಾ? ಓಕೆ, ಎಷ್ಟಾದ್ರೂ ಬಿಡ್ತಾರಣ್ಣ ಫೈನಲ್ ಈ ಜೋಡಿ?
ಒಂದಾದ್ರೆ ಬಿಡ್ತೀರಿ ಸರ್.
1 ಲಕ್ಷದ.
1 ಲಕ್ಷ ತನಕ
ಓಕೆ ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ.
ಸರ್. ಇಲ್ರಿ ಸರ್, ಜೋಡಿನ ರೀ.
ಇದು ಅದೊಂದು ಇದೊಂದು ಜೋಡಿನಾ?
ಹಾಂ ರೀ.
ಈ ಜೋಡಿ ಏನ್ ಹೇಳ್ತಾರೆ ವ್ಯಾಪಾರ?
ಇವಕ್ಕೆ 1.10 ರೀ ಸರ್.
1,10,000.
ಹಾಂ ರೀ ಸರ್.
ಅಲ್ಲಣ್ಣ ಬೈ ಮಾಡ್ಯಾವ.
ಅಲ್ಲಿ ಇವು ಬಾಯಿ ಮಾಡ್ಯಾರ ಸರ್. ಬಾಯಿ ಮಾಡ್ಯಾರ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಖಾತ್ರಿ ಅದಾರ ಸರ್.
ಖಾತಿರಿ ಅದಾವ.
ಹಾಂ, ಎರಡು ಕಡೆ ಹೋಗ್ತಾರೆ ಸರ್.
ಓಕೆ ಫ್ರೆಂಡ್ಸ್, ಗಳಕ್ ಖಾತಿರಿ ಇದೆ ಅಂತೆ. ಅಣ್ಣ, ಎಷ್ಟಾದ್ರೂ ಬಿಡ್ತಾರ ಫೈನಲ್?
ಇವು ಒಂದು 95 ತನಕ ಬಿಡ್ತಾರೆ ಸರ್.
95,000.
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ ಎತ್ತುಗಳು 95,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ತುಂಗಳು ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳು ತಂದಿದ್ದಾರೆ ಅಣ್ಣವರು ತುಂಗಳ ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಮಾರುತಿ.
ಮಾರುತಿ. ಯಾವ್ರಣ್ಣ?
ತುಂಗಳ.
ಇದೇ ಲೋಕಲ್ದವರ ತುಂಗಳ?
ಹಾಂ, ಲೋಕಲ್.
ಓಕೆ, ಎಷ್ಟು ಜೋಡಿ ತಂದ್ರೆ ಅಣ್ಣ ಜಾತ್ರೆಯಲ್ಲಿ ಎತ್ತು?
ಒಂದು 10-12 ಜೋಡ್ದಾವ್ರಿ.
ಓಕೆ, ಇದೆಲ್ಲ ನಿಮ್ದೇನಾ?
ಹಾಂ, ನಮ್ಮ ಎಲ್ಲ.
ಅಷ್ಟು ಮೂರು ದೋಣಿ ನಿಮ್ದೇ?
ಹಾಂ ಹಾಂ, ಎಲ್ಲ ಮೂರ್ದಾವ ನಮ್ಮ.
ಓಕೆ, ಇವ್ರು ಏನು ಹೇಳ್ತಾರಣ್ಣ ವ್ಯಾಪಾರ?
ಅದಕ್ಕೆ 35 ಹೇಳ್ತು.
35,000.
ಹಾಂ, ಇದು ಒಂದು ವರ್ಷದ.
ಎಷ್ಟು ವರ್ಷದ ಐತಣ್ಣ? ಒಂದು ವರ್ಷದ ಜವಾರಿನಾ?
ಹಾಂ, ಜವಾರಿ.
ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ 25 ಬಂದ್ರೆ ಬಿಡ್ತು.
25,000.
ಹಾಂ,
ಫ್ರೆಂಡ್ಸ್, ಇವರು 25,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ. ಅಣ್ಣ, ಈ ಜೋಡಿ ಏನು ಹೇಳ್ತಾರೆ ಎತ್ತುಗಳು?
ಈ ಜೋಡ್ರಿ ಈಗ 1.40 ಹೇಳ್ತು ರೀ.
ಹಾಂ ರೀ. 1,40,000.
ಹಾಂ ರೀ.
ಹಲ್ಲಿನಾಗ ಏನವ್ರಿ? ಕಡೆಯಲ್ಲ ಬಾಯ್ಗುಡು?
ಬಾಯಿ ಗುಡ್ಯಾರಿ.
ಬಾಯ್ಗುಡು ಎತ್ತಾಗ್ಯಾವ.
ಹ್ಞೂ ರೀ.
ಗಳಕ್ಕೆಲ್ಲ ಹೆಂಗವಣ?
ಎಲ್ಲಕ್ಕೆಲ್ಲ ಚಲೋ ಅದ ರೀ.
ಚಲೋ ಅದಾವ.
ಹ್ಞೂ.
ಎರಡು ಕಡೆ ಹುಡುಕಿ ಅದಾವಣ?
ಹಾಂ, ಎರಡು ಕಡೆ ಅದ ರೀ.
ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಈ ಫೈನಲ್ 1.26 ಬಿಡುದ್ರಿ.
1,20,000.
ಹಾಂ.
ಫ್ರೆಂಡ್ಸ್, ಈ ಜೋಡಿ ಎತ್ತುಗಳು 1,20,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ಅನ್ನೋರ್ದು. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಈ ಥರ ಇದೆ ನೋಡಿ ಎತ್ತು, ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ, ಜೋಡಿ ಚೆನ್ನಾಗಿದೆ, ಮೀಡಿಯಂ ಸೈಜ್ ಜೋಡಿ ಇದು.
ಇಲ್ಲ
ಏನು ಹೇಳ್ತಾರಣ್ಣ ಈ ಜೋಡಿ?
ಇವು 180 ರೀ.
1.80.
1,80,000.
ಹಾಂ ರೀ.
ಓಕೆ, ಏನಲ್ಲಿ ಅಣ್ಣ?
ಎರಡು ಅರ್ಲ್ದಾವ ರೀ.
ಎರಡು ಆರಲ್ಲ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಕರೆಕ್ಟ್ ಚಲ್ದಾರಲ್ಲ.
ಚಂದ ಅದಾವ. ಎರಡು ಕಡೆ ಹೂಡಿಕೆ ಅದಾವಣ್ಣ?
ಹ್ಞೂ ರೀ.
ಹಿರಿಯದು ಅದೇದು ಯಾವುದಿಲ್ಲ.
ಏನು ಮಾಡಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
1.46.
1.46 ಬಿಡ್ತಾವ್ರಿ.
1,40,000.
ಹ್ಞೂ ರೀ.
ಫ್ರೆಂಡ್ಸ್, ಈ ಜೋಡಿ ಎತ್ತುಗಳು 1,40,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಹೆಸರು? ನಿಮ್ಮ ಹೆಸರು?
ಮಾರುತಿ.
ಮಾರುತಿ. ನಿಮ್ಮ ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹೋರಿಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ತುಂಗಳು ಜಾತ್ರೆಯಲ್ಲಿ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ ಅಣ್ಣ. ನಮಸ್ಕಾರ. ಹನುಮಂತ ರೀ, ತುಂಗಳಲ್ಲಿ.
ಹನುಮಂತ. ಯಾವ್ರಣ್ಣ? ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ಊರುಗಳಿದು?
ನೋಡಿ 70
ಜೋಡಿ 75,000, ಬರೀ 75,000ನಾ? ಓಕೆ ಫ್ರೆಂಡ್ಸ್, ಈ ಎರಡು 75,000 ಹೇಳ್ತಾರೆ. ಎಷ್ಟು ವರ್ಷ ಇದಾವ ನೀವು?
ವರ್ಷ ವರ್ಷದ ಮ್ಯಾಲ ನೋಡ್ರಿ.
ವರ್ಷದ ಮೇಲೆ ಅದಾವ. ಓಕೆ ಅಣ್ಣ, ಗಳೆ ಏನಾರು ರೂಢಿ ಮಾಡಿರಾ? ಇಲ್ಲ, ಇನ್ನೂ ಓಡಿಲ್ಲ.
ಏನು ಹೋಗ್ಲಿಲ್ಲ ರೀ.
ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ ರೀ 66 ಕೊಡ್ತೇವೆ.
60,000. ಫ್ರೆಂಡ್ಸ್, ಈ ಜೋಡಿ ಊರುಗಳು 60,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಊರುಗಳಿದೆ. ಈ ಜವಾರಿನಾ?
ಹಾಂ, ಜವಾರಿ ಇದಾವೆ.
ಜವಾರಿ ಊರುಗಳು. ಈ ಜೋಡಿ ಏನ್ ಹೇಳ್ತಾರಣ್ಣ?
ಇವು ಜೋಡಿ 70,000.
70,000. ಈ ಜವಾರಿ ಎರಡು
ಎರಡು ಜವಾರಿ ಇದಾವೆ.
ಎರಡು ಜವಾರಿ.
ಜವಾರಿಗೆ ಬರ್ತಾರೆ. ಎಷ್ಟು, ಒಂದ್ ವರ್ಷದ ಅದಾವ್ರಿ?
ಹಾಂ ರೀ.
ಹಾ, ಒಂದು ವರ್ಷ.
ಒಂದ್ ವರ್ಷದ ಅದಾವ. ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇವು 55 ಬಂದ್ರೆ ಕೊಡೋದು.
55,000. ಗಳೆ ಏನಾರು ರೂಢಿ ಮಾಡಿರಣ್ಣ?
ಇಲ್ಲ ಇಲ್ಲ, ಹೊಡಿ.
ಇಲ್ಲ, ಇನ್ನೂ ಇಲ್ಲ. ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳಿದೆ, ಕಾಕೋರ್ ತಂದಿದ್ದಾರೆ, ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಬಾಬು ವಡ್ರಾಳ್,
ಓಕೆ, ಯಾವ ಊರು ಕಾಕ ನಿಮ್ದು?
ತುಂಗಳ.
ಇದೇ ಊರಾ?
ಹಾ,
ಓಕೆ, ಯಾವ ತಾಲೂಕಲ್ಲಿ ಬರುತ್ತೆ ಇದು?
ಜಮಖಂಡಿ ತಾಲೂಕು.
ಜಮಖಂಡಿ ತಾಲೂಕು, ಬಾಗಲಕೋಟೆ ಜಿಲ್ಲೆ.
ಇಲ್ಲ,
ಓಕೆ, ಏನ್ ಹೇಳ್ತಾರಣ್ಣ ಜೋಡಿ ಇದು?
ಇವು 1.80.
1,80,000.
ಹಾ, ಅಲ್ಲ ಹಚ್ಚಿಲ್ಲ, ಇಲ್ಲ, ಹೊಡಿಯೋದು ಎಲ್ಲ ಕಡೆ ಹೋಕ್ಕವು, ಎರಡು ಕಡೆ ಹೊಡಿದಾವ.
ಅಲ್ಲಿನಾಗ ಏನವ್ರಿ? ಇನ್ನೂ ಹಲ್ ಮಾಡಿಲ್ಲ. ಗಳೆ ಏನೋ ರೂಢಿ ಮಾಡಿರಿ? ಎಲ್ಲ ಕಡೆ ಹೋಗುತ್ತಾವ? ಎರಡು ಕಡೆ ರೂಢಿ ಅದಾವ. ಹಿರಿಯದು ಅದೇದು ಯಾವುದಿಲ್ಲ.
ಏನು ಹರಿದಿಲ್ಲ ಹಿರಿದಿಲ್ಲ.
ಓಕೆ, ಏನ ಫೈನಲ್?
ಇವು ಇವು 40 ಬಂದ್ರೆ ಕೊಡೋದು. 40,000.
1,40,000. ಫ್ರೆಂಡ್ಸ್, 1,40,000 ಆದರೆ ಈ ಊರುಗಳು ಫೈನಲ್ ಆಗಿ ಬಿಡ್ತಾರಂತೆ. ಮೊಬೈಲ್ ನಂಬರ್ ಐತೆ ಕಾಕ? ಇಲ್ಲ ಇಲ್ಲ, ಸರಿ ಕಾಕ, ನಿಂದ್ರೆ ಬಗಲ ಹಂಗೆ.
ಮೊಬೈಲ್ ನಂಬರ್ ಇಲ್ಲ. ಹೇಳ ಹೇಳ, ನನಗೆ ಹೇಳಕ್ ಬರಂಗಿಲ್ಲ.
90 ರೀ.
90
19 ರೀ.
19 63 01 88.
63 01 88.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳು ಇದೆ, ಕಾಕೋರು ತಂದಿದ್ದಾರೆ ಇಲ್ಲಿ ತುಂಗಳು ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಕಾಕ ನಿಮ್ಮ ಹೆಸರು?
ಬಸಪ್ಪ ಗಂಗಪ್ಪ ಹಿಪ್ಪರಗಿ, ಹಾಲಳ್ಳಿ.
ಯಾವ್ರ? ಹಾಳಳ್ಳಿ. ಏನು ಹೇಳ್ತೀರಣ್ಣ ಜೋಡಿ ಊರುಗಳಿದು?
1.5 ಲಕ್ಷ ಹೇಳಿದ್ವಿ ರೀ.
1.5 ಲಕ್ಷನಾ? ಹಲ್ಲು?
1.50. ಹಲ್ಲು ಇದು ಎರಡಲ್ಲಿ ನಾಲ್ಕಲ್ಲಿ.
ಇದು ಎರಡಲ್ಲು, ಇದು ನಾಲ್ಕಲ್ಲು.
ಹಾಂ,
1,50,000 ಹೇಳ್ತಾ ಇದ್ದೀರಾ. ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
1.20ರ ತಗೊಂಬ.
1,20,000ನಾ? ಓಕೆ ಫ್ರೆಂಡ್ಸ್, ಈ ಜೋಡಿ ಊರುಗಳು 1,20,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ.